ಕಾಶಿ.
ಇನ್ನೊಂದು ವಿಷಯ ಏನ್ ಕೇಳ್ಯಾರ ಅಂತ ಕೇಳಿದ್ರೆ, ಸೌಮ್ಯ ಋಷಿ ಅಂತಕ್ಕಂತ ಚಿಗರಿ ಜೋಡಿ ಭೋಗ ಕೂಡ್ಯಾನು.
ಏನತ್ರಿ? ಕೂಡ್ಯಾನು.
ಎರಡು ಮುಖದ ಅಗ್ನಿದೇವ, ಗಿಳಿ ಗಿಳಿ ಮುಖದವ ಸುಖಮುನಿ.
ಹೊತ್ತ ಮನೆಗೆ ನನ್ ಕಲರ್ ಬಂದಿತ್ತು.
ಆ ಬರಕ ಪದ್ಮಾಕ್ಷ ರಾಜ ಏನ್ ಮಾಡಿದ, ಕುಬೇರ್ನಲ್ಲಿ ಸಾಲ ತಂದ.
ಸಾಲ ತಂದಾನು.
ವಿಷ್ಣುನ ಶಾಪದಿಂತ್ರ ಪಿಸಾಚಿ ಆದ. ಆ ಮುಂದೆ ಇನ್ನೊಂದು ಏನ್ ಕೇಳ್ಯಾರ ಅಂತ ಕೇಳ್ಯಾರ, ಸೀತಾ ಯಾರ ಋಷಿನ ನುಂಗ್ಯಾಳ ಅಂತ ಕೇಳ್ಯಾರ.
ಆಹಾ, ಎಲ್ಲ ಬರೀ ಇವ್ರು ಗಂಡಸ್ರದ ಕೇಳ್ಯಾರ ಕೇಳ್ಯಾರ ಇವ್ರು ಕಂಪನಿಗಳು.
ಸೀತಾದೇವಿ ಬ್ರಾಹ್ಮಣ ಋಷಿನ ನುಂಗ್ಯಾಳು.
ಹೌದು,
ಇಲ್ಲಿ ಕಮಿಟಿ ಹಿರಿಯರು ಒಂದು ವಿಷಯ ಕೇಳ್ಯಾರ.
ಕೇಳ್ಯಾರ್ಲಪ್ಪ.
ಏನ್ ಕೇಳ್ಯಾರ ಅಂತ ಕೇಳಿದ್ರ,
ಅವರು ಒಂದ್ ದೊಡ್ಡ ನೋಟ್ ಇಟ್ಟಾರ.
ಮೇಟಿ ಕಟ್ಟಿಗೆ ಉಗದಾನ ರೈತ, ಮೇಟಿ ಕಟ್ಟಿಗೆ ಮೇಲೆ ರಾಶಿ ಮಾಡ್ಯಾನು, ಪೂರ ಆರು ಚೀಲ ತುಂಬಿ ಪ್ಯಾಟಿಗೆ ಹೋದಾನು.
ಆಹಾ, ಹೌದು, ಪ್ಯಾಟಿಗೆ ಹೋದಾನು.
ವಿಷಯ ಕೇಳಿದ್ರು.
ಆಹಾ,
ಅದು ನಮಗೂ ಹೊಳಿಲಾರಕ್ಕ ನಮ್ಮ ಗುರುಗಳಿಗೆ ಕೇಳಿದ್ವು.
ಅವರು ಒಂದ್ ಅಧ್ಯಾತ್ಮದೊಳಗಿಂದ ಕೇಳಿ ಹೋದ್ರಲ್ಲ ಅವ್ರು ಹೆಂಗಿನ ಗುರುಗಳು.
ಗುರುಗಳು ಅಂದ್ರೆ ಹೆಂಗಂತ ಕೇಳಿದ್ರ, ರು ಅಂದ್ರ ಕತ್ಲ, ರು ಅಂದ್ರ ಪ್ರಕಾಶ.
ಹೆಂಗ್ರಪ್ಪ? ಆಹಾ,
ಒಳಗಿರ್ತಕ್ಕಂತ ಅಜ್ಞಾನ ಹೊಡೆದು ಓಡಿಸಿ ಸುಜ್ಞಾನ ಬೆಳಕ ನೀಡೋರಿಗೆ ಗುರು ಅಂದಾರ.
ಹೌದು ಅಂದಾರ್ಲ.
ಆ ಗುರುಗಳಿಗೆ ಫೋನ್ ಹಚ್ಚನ, ಅವ್ರು ಹೇಳಿರು ಇದನ್ನ ಹೇಳ್ತಮ್ಮ ಸುದ್ದ ಹಾಕತ್ತೆ ಅಂದ್ಬಿಟ್ಟು.
ಹೌದು.
ಅದು ಯಾವ್ದತ್ತು ಕೇಳಿದ್ರ, ಕುಂಬಾರ ಏನ್ ಮಾಡ್ತಾನು, ಮಣ್ಣು ಕಲಿಸಿ ಮೇಟಿ ಕಟ್ಟಿಗೆ ಮ್ಯಾಲ ಗಡಿಗೆ ಹಣ್ಣಂಗೆ ಬಡದ ಚಲೋ ತಂಗಿ ಸುಟ್ಟ ನೂರ ಆರು ಗಡಿಗೆ ಹೊಟ್ಟೆ ಪ್ಯಾಟಿಗೆ ಹೋದ ಮಾರಾಕ್ ಹೋದ ಅಂದ್ರ ಬಾರಿಸಿ ನೋಡ್ತಾರ, ಒಳಗೊಂದು ಕೈ ಇಟ್ಟು ಹೊರಗೊಂದು ಕೈ ಇಟ್ಟು
ಆಹಾ, ಏನ್ ಮಾಡ್ತಾನು? ಆಹಾ, ಆ ಹದ ಮಾಡಿ ಹೊಟ್ಟೆ. ಆಹಾ, ಕನಲ್ ಕನಲ್ ಹತ್ತು ಹೊತ್ತು ಹೋತಾರ.
ಡಬ್ ಡಬ್ ಅಣಕತ್ತವ್ರ, ಇದ್ರೊಳಗೆ ನೀರು ನಿಂದ್ರುದಿಲ್ಲ.
ಆ ನೀರ್ ನಿಂದ್ರುದಿಲ್ಲ, ಸುಟ್ಟಿಲ್ಲತ್ತಾರ.
ಇದು ನಮ್ಮ ಕಾಕ ಕೇಳಿದ ಪ್ರಶ್ನೆ ಕೂತ್ರ ಅವ ಎಲ್ಲಿ ಹೋಗ್ಯಾನ ಗುರ್ತಿಲ್ಲ ಕಾಕ, ಇಲ್ಲೇ ಅದಾನ.
ಆ ಎಲ್ಲಿ ಅದಿ ನಾನು ಸಿಂಧೂರ್ ಲಕ್ಷ್ಮಣ.
ಯಾವ ಆಶೀರ್ವಾದ ಪೂರ್ವಕವಾಗಿ ಕರಿಯಪ್ಪಣ್ಣ ಸಿದ್ದಪ್ಪಣ್ಣ ಕಣದಾಳ ಯಾವ ಕ್ವಾನೂರ್ ಕರೆ ಸಿದ್ದನ ಸ್ವರೂಪಿಗಳ ಕಲಾ ಕಾಣಿಕೆಯಾಗಿ ಐವತ್ತೊಂದು ರೂಪಾಯಿ ಕೊಟ್ಟಾರ.
ಆಹಾ,
ಅವರಿಗೆ ಕೂಡುವಂತ ದೈವಿಕ ಅರಮಣಿ ನಾಲ್ಕುನೂರ, ಗುರುಮಣಿ ಕೊನ್ನಗನೂರ, ನೀಲಗಿರಿ ಹುಣ್ಣೂರ ಹಿಡಿಯಾಣ ಸಿದ್ಧ, ಆ ಕ್ವಾನೇಶ್ವರ ದೈತನ ಹೊಡೆದ, ಬಾಗಿ ಬಂಕನಾಥನ ಹೊಡೆದ, ಸೀಗಿ ಶಿಂಕನಾಥನ ಹೊಡೆದ, ಗರ್ಜನಾಸುರ ದೈತನ ಹೊಡೆದ ಹನ್ನೆರಡು ವರ್ಷ ಬಾ ಗೋಡಿಗೇರಿ ಗುಡ್ಡದಾಗ ತಪಸ್ಸು ಮಾಡಿದ ಅಂತ ಬೀರದೇವ್ರ ಸ್ವರೂಪಿಗಳ ಕಲಾಕಾಣಿಕೆಗೆ ಐವತ್ತೊಂದು ರೂಪಾಯಿ ಕೊಟ್ಟಾರ.
ಹೌದು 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 ಹೌದಪ್ಪ. ಹೌದು, ಇಂತ. ಆಹಾ,
ಅದು ಐವತ್ತೊಂದು ರೂಪಾಯಿ ಎಲ್ಲ ಕರೆಸಿದ್ದನ್ನ ಆಶೀರ್ವಾದ ಅಂತ ತಿಳ್ಕೊಂಡ ಅವರಿಗೆ ಕೂಡಿದಂತ ದೈವಕ್ಕೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಇಲ್ಲೊಂದು ಹಿರಿಯರು ರೊಕ್ಕ ಕೊಟ್ಟಾರು.
ಜಾಡಸ್. ಹೌದ್, ಏನತ್ರಿ?
ಲಕ್ಷ್ಮಣನ ಗುರುಬಸಪ್ಪ ಮಾಳಿ ಆಶೀರ್ವಾದ ಪೂರ್ವಕವಾಗಿ ನೂರ ಒಂದ್ ರೂಪಾಯಿ ಕೊಟ್ಟಾರ. ಆ ಲಕ್ಷ್ಮಣ ಅಂದ್ರೆ ಹೆಂಗಂತ ಕೇಳಿದ್ರ, ಅನಂತಿದ್ದ ಆದಿಶೇಷ ಅದ, ಆದಿಶೇಷ ಇದ್ದ ತ್ರೇತಾಯುಗದ ಲಕ್ಷ್ಮಣ ಅದ, ದ್ವಾಪರದ ಕೃಷ್ಣನನ್ನು ಬಲರಾಮ ಹುಟ್ಟಿದ ಅಂತ ಆದಿಶೇಷ ಅನಂತ ಲಕ್ಷ್ಮಣ ಅವ್ರಿಗೆ ಎಷ್ಟಾರ್ಥ ಭಾಗ್ಯಗಳನ್ನು ಕೊಟ್ಟು ಕಾಪಾಡಿ ಅಂತೇಳಿ ಆ ದೇವರ ಪಾದ ಖಣಿ ಹಚ್ಚಿ ಇನ್ನೊಂದು ನಾಲ್ಕು ನಾಲ್ಕು ನುಡಿ ಎರಡು ಚಾಲ್ ಹಾಡಿ ಮಂಗಳಾರತಿ ಮಾಡಿ ಹೇಳಿ ಹೇಳಿ.
ಹೆಂಗ್ರಿ? ಆಹಾ, ಹೌದು. ಆಹಾ, ಜಾಡಸ್. ಆಹಾ, ಕಾಕ ಅಡಿಯೇ.
ಬಂದದೆ ಹುಡುಗೆ ನನಗೂಡ ಎಂದ ಹಾಡುದಕ್ಕೆ, ಸಡ್ಡ ಹೊಡೆದ ಹಾಡ್ಕಿ ಆಗಲಿ ಚಂಚನಕ. ಬಂದದೆ ಹುಡುಗೆ ನನಗೂಡ ಇಂದ ಹಾಡುದಕ್ಕೆ, ಸಡ್ಡ ಹೊಡೆದ ಹಾಡ್ಕಿ ಆಗಲಿ ಬೆಳತನಕ ಬೆಳತನಕ. ಬಂದದೆ ಹುಡುಗೆ ನನಗೂಡ ಇಂದ ಹಾಡುದಕ್ಕೆ, ಸಡ್ಡ ಹೊಡೆದ ಹಾಡ್ಕಿ ಆಗಲಿ ಚಂಚನಕ. ಓ ಬಂದದೆ ಹಾಗೆ ನನಗೊಡ ಇಂದ ಹಾಡುದಕ, ಸಡ್ಡ ಹೊಡೆದ ಹಾಡ್ಕಿ ಆಗಲಿ ಚಂಚನಕ. ಬಂದದೆ ಹುಡುಗೆ ನನಗೂಡ ಇಂದ ಹಾಡುದಕ್ಕೆ, ಸಡ್ಡ ಹೊಡೆದ ಹಾಡ್ಕಿ ಆಗಲಿ ಬೆಳತನಕ. ಬಂದದೆ ಹುಡುಗೆ ನನಗೂಡ ಇಂದ ಹಾಡುದಕ್ಕೆ, ಸಡ್ಡ ಹೊಡೆದ ಹಾಡ್ಕಿ ಆಗಲಿ ಬೆಳತನಕ ಬೆಳತನಕ. ಬಂದದೆ ಹೊರಗೆ ನನಗೂಡ ಇಂದ ಹಾಡುದಕ್ಕೆ, ಆ ಸಡ್ಡ ಹೊಡೆದ ಹಾಡ್ಕಿ ಆಗಲಿ ಬೆಳತನಕ. ಓ ಬಂದದೆ ಕಾಕೆ ನನಗೂಡ ಇಂದ ಹಾಡುದಕ್ಕೆ, ಆ ಸಡ್ಡ ಹೊಡೆದ ಹಾಡ್ಕಿ ಆಗಲಿ ಚಂಚನಕ. ದೇವಿ ಹಲ್ಲಿಯ ಗೆಳೆಯತಕ, ಸೋಭದ್ರಾಗ ಕುದರಿ ಮಾರಿಯತಕ. ಏ ಪುಟ್ಲಾದೇವಿ ಹಲ್ಲಿಯ ಗೆಳೆಯತಕ, ಸೋಭದ್ರಾಗ ಕುದರಿ ಮಾರಿಯತಕ. ಯಾರ ಶ್ರಾಪ ಆಗತಿ ಆಕಿಗೆ ಹೇಳಬೇಕ, ಯಾರಿಂದ ಉದಪತಿಯಾಗ ಹಾಡಿ ಹೇಳಾಕ. ಬಂದದೆ ಹುಡುಗೆ ನನಗೊಡ ಇಂದ ಹಾಡುದಕ್ಕೆ, ಸಡ್ಡ ಹೊಡೆದ ಹಾಡ್ಕಿಯಾಗಲಿ ಬೆಳತನ.